ಸೊ ಹೆಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಗೈಸ್, YouTube ದು ಒಂದು ನಾಲ್ಕು ಅಪ್ಡೇಟ್ ಬಂದಿದೆ. ನಾಲ್ಕು ಅಪ್ಡೇಟ್ ಬಂದುಬಿಟ್ಟು ತುಂಬ ಚೆನ್ನಾಗಿದೆ ಅಂತಲೂ ಹೇಳ್ಬೋದು. ಆ್ಯಂಡ್ ನಾಲ್ಕನೇ ಅಪ್ಡೇಟ್ ಅಂತೂ ತುಂಬ ಚೆನ್ನಾಗಿದೆ. ನೀವಿದು ಕೇಳಿಬಿಟ್ಟು ಹೇಳ್ತೀರಾ, ದೀಪಾವಳಿ ಆದಮೇಲೆ ಎಲ್ಲನೂ ಚೇಂಜ್ ಆಗೋಯ್ತು, ಯೂಟ್ಯೂಬೇ ಫುಲ್ ಚೇಂಜ್ ಆಗೋಯ್ತು ಅಂತಲೇ ಹೇಳ್ಬೋದು. ಓಕೆನಾ? ಸೊ ದೀಪಾವಳಿ ಅಫ್ಕೋರ್ಸ್ ದೀಪಾವಳಿ ಆದಮೇಲೆ YouTube ಚೇಂಜ್ ಆಗ್ತಾ ಇದೆ. ಸೊ ನೋಡಿ, ನಾಲ್ಕು ಅಪ್ಡೇಟ್ ಏನಿದೆ ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ, ಒಂದೊಂದು ಅಪ್ಡೇಟ್ನು ಏನು ಎತ್ತ ಅಂತ. ಓಕೆನಾ ಗೈಸ್, ಮಿಸ್ ಮಾಡದೆ ಎಲ್ಲ ಅಪ್ಡೇಟ್ನು ನೋಡ್ಕೊಳ್ಳಿ. ಓಕೆನಾ ಗೈಸ್, ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನ್ನರ್ ಬಂದುಬಿಟ್ಟು ಇವರು, ನಾನು ಸ್ಕ್ರೀನ್ಶಾಟ್ನ ಹಾಕಿದ್ದೀನಲ್ಲ. ಸೊ ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಚಾನಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಇದ್ರ ಜೊತೆಗೆ ನನ್ನ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ ಗೈಸ್, ಸೊ ಮೊದಲನೇ ಅಪ್ಡೇಟ್ ಬಗ್ಗೆ ನಾವು ಮಾತಾಡೋದಾದರೆ ಕಮೆಂಟ್ಸ್ಗೆ ತಗೊಂಡು, I mean ಕ್ರಿಯೇಟರ್ಸ್ಗೂ ಇದು ಒಂದು ಬೆನಿಫಿಷಿಯಲ್ ಅಂತಲೂ ಹೇಳ್ಬೋದು ಆ್ಯಂಡ್ ಆಡಿಯನ್ಸ್ಗೂ ಕೂಡ ಇದು ಒಂದು ಬೆನಿಫಿಷಿಯಲ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಕಮೆಂಟ್ಸ್ಗೆ ತಗೊಂಡಂತ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ತುಂಬ ಜನಕ್ಕೆ ಬಂದುಬಿಟ್ಟು ಕಮೆಂಟ್ಸ್ಗಳು ಬರುತ್ತೆ, ತುಂಬ ಕಮೆಂಟ್ಸ್ ಬರುತ್ತೆ. ಕ್ರಿಯೇಟರ್ ಕ್ರಿಯೇಟರ್ ಜಾಗದಲ್ಲಿ ಇಟ್ಕೊಂಡು ನೋಡಿದ್ರೆ ಅಷ್ಟು ಕಮೆಂಟ್ಸ್ಗಳನ್ನ ಬಂದುಬಿಟ್ಟು ಅವ್ರು ಟೈಪ್ ಮಾಡಿ ಕಳ್ಸೋಕ್ಕೆ ಆಗಲ್ಲ. ಎಲ್ರಿಗೂ ಒಂದೊಂದೊಂದು ಕಮೆಂಟು, I mean ಕೆಲವೊಬ್ಬರಿಗೆ ಸಾವಿರಗಟ್ಟಲೆ ಕಮೆಂಟ್ಸ್ ಬರುತ್ತೆ, ಕೆಲವೊಬ್ಬರಿಗೆ ತುಂಬ I mean ಲಕ್ಷಗಟ್ಟಲೆ ಕಮೆಂಟ್ಸ್ ಬರುತ್ತೆ. ಎಲ್ರಿಗೂ ಬಂದುಬಿಟ್ಟು ಕ್ರಿಯೇಟರು ರಿಪ್ಲೈ ಮಾಡೋಕ್ಕಾಗಲ್ಲ. ಆ್ಯಂಡ್ ಕ್ರಿಯೇಟರ್ I mean ಇನ್ನೊಂದು ಕಡೆ ಆಡಿಯನ್ಸ್ ಜಾಗದಲ್ಲಿ ಇಟ್ಟು ನೋಡಿದ್ರೆ ಅವರು ನಾನು ಇಷ್ಟಪಡೋ ಕ್ರಿಯೇಟರ್ ನನಗೆ ರಿಪ್ಲೈ ಮಾಡಲ್ಲ ಅನ್ನೋದು ಒಂದು ಕಡೆ, ಆ್ಯಂಡ್ ಇನ್ನೊಂದು ಕಡೆ ಬಂದುಬಿಟ್ಟು ಕ್ರಿಯೇಟರ್ ಬಂದುಬಿಟ್ಟು ಏನು ಮಾಡೋಕ್ಕಾಗಲ್ಲ, ರಿಪ್ಲೈ ಮಾಡೋಕ್ಕಾಗಲ್ಲ. ಈಗ ಒಂದು ಫ್ಯೂಚರ್ನ ಆ್ಯಡ್ ಮಾಡಿದ್ದಾರೆ, ವಾಯ್ಸ್ ರೆಕಾರ್ಡ್ ಫ್ಯೂಚರು. ಸೊ ನೀವು ಕ್ರಿಯೇಟರ್ಗಂತೂ ಒಳ್ಳೆಯ ಫ್ಯೂಚರ್ ಅಂತಲೇ ಹೇಳ್ಬೋದು. ಇಂಟೆಲಿಜೆಂಟ್ ಕ್ರಿಯೇಟರ್ ಅಂತೂ ಇದರಿಂದನೂ ಕೂಡ ದುಡ್ಡು ಸಂಪಾದನೆ ಮಾಡ್ಬೋದು. ಯಾವ ಥರ ಅಂದರೆ, ಲೈಕ್ ಈಗ ನೀವು ಟೈಪ್ ಮಾಡೋಕ್ಕಾಗಲ್ಲ, ಕ್ರಿಯೇಟರ್ ಏನಿರ್ತೀರ ಅವ್ರಿಗೆ ಟೈಪ್ ಮಾಡೋಕ್ಕೆ ಕಳ್ಸೋಕ್ಕಾಗಲ್ಲ, ಅದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಒಬ್ಬೊಬ್ಬರು ಕಮೆಂಟ್ಗೆ ರಿಪ್ಲೈ ಮಾಡೋದಕ್ಕೆ. ಸೊ ನೀವೇನು ಮಾಡ್ಬೋದು, ವಾಯ್ಸ್ ರೆಕಾರ್ಡ್ನ ಮಾಡಿ ಕ ಕಳಿಸ್ಬೋದು ಅವ್ರಿಗೆ. ಓಕೆನಾ? ಸೊ ಆ್ಯಂಡ್ ಇನ್ನೊಂದು ಕಡೆ ಬಂದುಬಿಟ್ಟು ಹೇಳೋದಾದರೆ, ಲೈಕ್ ದುಡ್ಡು ಸಂಪಾದನೆ ಮಾಡ್ಬೋದು ಇದರಿಂದನೂ ಅಂತ ನಾನು ಹೇಳಿದ್ನಲ್ಲ. ಸೊ ಲೈಕ್ ಯಾರೆಲ್ಲ ಇಂಟೆಲಿಜೆಂಟ್ ಇರ್ತೀರ, ಸೊ ಅವರೆಲ್ಲ ಯಾವ ಥರ ಯೂಸ್ ಮಾಡ್ಕೋಬೋದು ಈ ಅಪ್ಡೇಟ್ನ ಅಂದರೆ, ಲೈಕ್ ಮೆಂಬರ್ಸ್ ಎಲ್ಲ, ನನ್ನ ಮೆಂಬರ್ಸ್ ಯಾರೆಲ್ಲ ಇದ್ದೀರಾ ಅವ್ರಿಗೆ ವಾಯ್ಸ್ ರೆಕಾರ್ಡಿಂಗ್ ಮೂಲಕ ನಾನು ರಿಪ್ಲೈನ ಮಾಡ್ತೀನಿ. ಸೊ ಮೆಂಬರ್ಸ್ ಅಂತ ಬಂದಾಗ ಇನ್ನೂ ಕೆಲವೊಬ್ಬರು ಏನು ಮಾಡ್ತಾರೆ, ಜಾಯಿನ್ ಆಗ್ತಾರೆ. ನಿಮ್ಮ ಜಾಯಿನ್ ಬಟನ್ನ ಪ್ರೆಸ್ ಮಾಡಿಬಿಟ್ಟು ಜಾಯಿನ್ ಆಗ್ತಾರೆ. ಏನಕ್ಕೆ? ನಿಮ್ಮ ವಾಯ್ಸ್ ರಿಪ್ಲೈ ವಾಯ್ಸ್ನ ಕೇಳೋದಕ್ಕೆ. ಓಕೆನಾ? ಇದೊಂದು ಒಳ್ಳೆ ಅಪ್ಡೇಟ್ ಅಂತಲೂ ಹೇಳ್ಬೋದು. ಆಡಿಯನ್ಸ್ಗೂ ಒಳ್ಳೆ I mean help ಆಗುತ್ತೆ, ಇದು ಒಳ್ಳೆ ಅಪ್ಡೇಟು. ಆ್ಯಂಡ್ ಕ್ರಿಯೇಟರ್ಗಂತೂ ತುಂಬ ಒಳ್ಳೆ ಅಪ್ಡೇಟ್ ಅಂತಲೇ ಹೇಳ್ಬೋದು. ಕ್ರಿಯೇಟರ್ಗೂ ಒಂದು ಕಡೆ ತುಂಬ ಹೆಲ್ಪ್ಫುಲ್ಲು ಅಪ್ಡೇಟ್ ಅಂತಲೇ ಹೇಳ್ಬೋದು. ಓಕೆನಾ? ಸೊ ನಮ್ಮದು ಎರಡನೇ ಅಪ್ಡೇಟ್ ಬಗ್ಗೆ ಮಾತಾಡೋದಾದರೆ ಕೋರ್ಸಸ್ನ ತಗೊಂಡು, ಸೊ ಈ ಆಪ್ಷನ್ನು ಆಲ್ಮೋಸ್ಟ್ ಎಲ್ಲರಿಗೂ ಬಂದಿರ್ಬೋದು. ಸೊ ಯಾರ್ದೆಲ್ಲ ಚಾನಲ್ ಮಾನಿಟೈಸೇಷನ್ ಆಗಿದೆ, ಇಲ್ಲ ಯಾರ್ದೆಲ್ಲ ಆಗಿಲ್ಲ ಅವ್ರಿಗೂ ಬಂದು ಬಂದಿರ್ಬೋದು, ಯಾರ್ದೆಲ್ಲ ಆಗಿರುತ್ತೆ ಅವ್ರಿಗೂ ಬಂದಿರ್ಬೋದು. ಸೊ ಕೋರ್ಸಸ್ ಅಂದರೆ ಲೈಕ್ ಕೋರ್ಸ್ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಅದು ಲೈಕ್ ಒಂಥರ ಪ್ಲೇಲಿಸ್ಟ್ ಮಾಡಿಬಿಟ್ಟು ನಾವು ಆ ಕೋರ್ಸಲ್ಲಿ ಇಡೋದು, ಓಕೆನಾ? ನಮ್ಮ ವೀಡಿಯೋಸ್ಗಳನ್ನೆಲ್ಲ ಆ ಕೋರ್ಸ್ ಟೈಪಲ್ಲಿ ಇಡೋದು. ಬಟ್ ಇದರಿಂದ ಬಂದುಬಿಟ್ಟು ನಾವು ಸೆಲ್ ಮಾಡೋ ಹಾಗಿಲ್ಲ. ಇದರಲ್ಲಿ ನಮಗೆ ಸೆಲ್ ಮಾಡೋ ಟೈಪಲ್ಲಿ ಕೋರ್ಸ್ ನಮಗೆ ಇಲ್ಲಿ ಕೊಟ್ಟಿಲ್ಲ. ಇದು ಬಂದುಬಿಟ್ಟು ಇದರಲ್ಲಿ ಈಗ ಬಂದುಬಿಟ್ಟು ನಮಗೆ ಆ್ಯಡ್ಸ್ಗಳು ರನ್ ಆಗುತ್ತೆ. ಆ ಕೋರ್ಸಸ್ ವಿಡಿಯೋ ನಾವು ಏನು ಮಾಡಿ ಹಾಕಿರ್ತೀವಲ್ಲ, ಅದರಲ್ಲಿ ಆ್ಯಡ್ಸ್ ಬಂದುಬಿಟ್ಟು ರನ್ ಆಗುತ್ತೆ. ಸೊ ಇದರಿಂದ ನಾವು ದುಡ್ಡು ಸಂಪಾದನೆ ಮಾಡ್ಬೋದು. ಬಟ್ ಅಂದರೆ ಬರೋ ದಿನಗಳಲ್ಲಿ ಈ ಕೋರ್ಸ್ ಯಾರೆಲ್ಲ ಜಾಸ್ತಿ ಬಂದುಬಿಟ್ಟು ಎನ್ರೋಲ್ ಆಗ್ತಿದ್ದಾರೆ, ಈ ಕೋರ್ಸ್ ಬೈ ಚಾನ್ಸ್ ಅವ್ರಿಗೆ ಸೆಲ್ ಮಾಡೋ ಟೈಪಲ್ಲಿ ಬರ್ಬೋದು. ಬಟ್ ಈಗ ಬಂದುಬಿಟ್ಟು ಸೆಲ್ ಮಾಡೋ ಟೈಪಲ್ಲಿ ಬಂದಿಲ್ಲ. ಈಗ ಬಂದುಬಿಟ್ಟು ಯಾವ ಥರ ಬಂದಿದೆ ಅಂದರೆ ಲೈಕ್ ಅದರಲ್ಲಿ ಆ್ಯಡ್ಸ್ಗಳು ರನ್ ಆಗುತ್ತೆ. ನೀವು ಪ್ಲೇ ಲಿಸ್ಟ್ ಟೈಪ್ ಮಾಡಿಬಿಟ್ಟು ಕೋರ್ಸಲ್ಲಿ ಇಡ್ಬೋದು. ನಿಮ್ಮ ಕೋರ್ಸ್ ಆಪ್ಷನ್ ಏನಿದೆ ಅದರಲ್ಲಿ ಬಂದುಬಿಟ್ಟು ಇಡ್ಬೋದು. ಇದಾಯಿತು ಎರಡನೇ ಅಪ್ಡೇಟು. ಸೊ ಮೂರನೇ ಅಪ್ಡೇಟ್ ಬಂದುಬಿಟ್ಟು ಏನಂದರೆ, ಇದಂತೂ ನನಗಂತೂ ತುಂಬ ಇಷ್ಟ ಆಯಿತು. ಮೂರನೇ ಅಪ್ಡೇಟ್ ಬಂದುಬಿಟ್ಟು ಪ್ರಾಡಕ್ಟ್ನ ಟ್ಯಾಗ್ ಮಾಡೋದು. ತುಂಬ ಜನ, I mean long ವೀಡಿಯೋಸಲ್ಲ, ಶಾರ್ಟ್ ವೀಡಿಯೋದಲ್ಲಿ ತುಂಬ ಜನ ಬಂದುಬಿಟ್ಟು ಶಾರ್ಟ್ ವೀಡಿಯೋದಲ್ಲಿ ಪ್ರಾಡಕ್ಟ್ಸ್ಗಳನ್ನ ಟ್ಯಾಗ್ ಮಾಡಿಬಿಟ್ಟು ತುಂಬ ದುಡ್ಡು ಸಂಪಾದನೆ ಮಾಡ್ತಿದ್ದಾರೆ. ಬಟ್ ಈಗ ಒಂದೇ ಬಂದುಬಿಟ್ಟು ನಮ್ಗೆ ಆಪ್ಷನ್ ಇರೋದು ಒಂದೇ. ಈಗ ಯಾವುದಾದ್ರೂ ಒಂದು ಪ್ರಾಡಕ್ಟ್ನ ನಾವು ರಿವ್ಯೂ ಮಾಡಿದರೆ ಒಂದೇ ಆಪ್ಷನ್ ಇರೋದು, ಒಂದು ಪ್ರಾಡಕ್ಟ್ನ ಟ್ಯಾಗ್ ಮಾಡೋ ರೀತಿಯಲ್ಲಿ. ಬಟ್ ಇಲ್ಲಿ ನಮಗೆ ಇನ್ನೊಂದು ಕೂಡ ಆಪ್ಷನ್ ಇದೆ. ನಾವು ಗ್ರೂಪ್ ಏನಿದೆ ಗ್ರೂಪ್ ಮಾಡಿಬಿಟ್ಟು ಟ್ಯಾಗ್ನ ಮಾಡ್ಬೋದು. ಇದರಲ್ಲಿ ಬಂದುಬಿಟ್ಟು ನಮಗೆ ಈಗ ಫ್ಲಿಪ್ಕಾರ್ಟು ಮಿಂತ್ರ ಮಾತ್ರ ಇತ್ತು ನಮ್ಮ ಬ ಪ್ರಾಡಕ್ಟ್ಸ್ಗಳನ್ನ ಏನು ಟ್ಯಾಗ್ ಮಾಡೋದಕ್ಕೆ. ಬಟ್ ಈಗ ಇದ್ರ ಜೊತೆಗೆ ಪರ್ಪಲ್ ಮತ್ತು ಮಿಂತ್ರ ಕೂಡ ಆ್ಯಡ್ ಆನ್ ಆಗಿದೆ. ಸೊ ನಾವೀಗ ಇನ್ನೂ ಬಂದುಬಿಟ್ಟು ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡ್ಬೋದು. ಆ್ಯಂಡ್ ಗ್ರೂಪ್ ಪ್ರಾಡಕ್ಟ್ ಟ್ಯಾಗ್ಸ್ಗಳನ್ನ ಆ್ಯಂಡ್ ಪ್ರಾಡಕ್ಟ್ಗಳನ್ನ ಗ್ರೂಪಾಗಿ ಟ್ಯಾಗ್ ಮಾಡ್ಬೋದು. ಗ್ರೂಪ್ ಮಾಡಿಬಿಟ್ಟು ನಾವು ಪ್ರಾಡಕ್ಟ್ಸ್ಗಳನ್ನ ಟ್ಯಾಗ್ ಮಾಡ್ಬೋದು. ಇದಾಯಿತು ಮೂರನೇ ಅಪ್ಡೇಟು. ಸೊ ನಾಲ್ಕನೇ ಅಪ್ಡೇಟ್ ಬಂದುಬಿಟ್ಟು ಏನಂದರೆ, YouTube ಏನು ಹೇಳ್ತಾ ಇದೆ ಅಂದರೆ, ಏನು ಹೇಳಿದೆ ಅಂದರೆ, ಓಕೆನಾ, ದೀಪಾವಳಿ ಆದಮೇಲೆ ಫುಲ್ ವ್ಯೂಷಲ್ಲು ನಾವೀಗ YouTube ಏನು ನೋಡ್ತಾ ಇದ್ದೀವಿ ಸ್ಕ್ರಾಲ್ ಮಾಡಿ, ಇದರದ್ದು ಏನು ವ್ಯೂಷಲ್ ಇದೆ, ಸೊ ಇದು ಫುಲ್ಲು ಟೋಟಲಿ ಚೇಂಜ್ ಆಗ್ತಿದೆ. ನಮಗೆ YouTube ಒಂದು ಕಡೆ ಬೇರೆ ಥರ ನೋಡೋಕ್ಕೆ ಸಿಗುತ್ತಂತಲೇ ಹೇಳ್ಬೋದು. ಸೊ ಇದು ಯೂಟ್ಯೂಬೇ ಹೇಳಿದೆ, ವ್ಯೂಷುವಲ್ ಎಲ್ಲ ಯೂಟ್ಯೂಬ್ದು ನಾವೀಗ ಏನು ನೋಡ್ತಾ ಇದ್ದೀವಿ ಅದರದ್ದು ವ್ಯೂಷುವಲ್ ಎಲ್ಲ ಬಂದುಬಿಟ್ಟು ಚೇಂಜ್ ಆಗ್ತಿದೆ. ಟೋಟಲಿ ನಮಗೆ ಬೇರೆ ಥರ YouTube ನೋಡೋಕ್ಕೆ ಸಿಗುತ್ತೆ. ಇದೊಂದು ಒಳ್ಳೆ ಅಪ್ಡೇಟ್ ಅಂತಲೇ ಹೇಳ್ಬೋದು. ಯಾವ ಥರ ಅಂತ ನಾನು ಕೂಡ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಸೊ ನಿಮಗೆ ನೀವು ಕೂಡ ಎಕ್ಸೈಟ್ಮೆಂಟಲ್ಲಿದ್ದೀರಾ, YouTube ಯಾವ ಥರ ಚೇಂಜ್ ಆಗ್ಬೋದು, ವ್ಯೂಷುವಲ್ ಎಲ್ಲ ಯಾವ ಥರ ಚೇಂಜ್ ಆಗ್ಬೋದು ಅಂತ ನೀವು ಒಂದು ಕಡೆ ಎಕ್ಸೈಟ್ಮೆಂಟಲ್ಲಿ ಇರ್ಬೋದು. ಸೊ ನಿಮಗೆ ಇದರಲ್ಲಿ ಯಾವ ಅಪ್ಡೇಟ್ ಇಷ್ಟ ಆಯಿತು ನಂಗೆ ಕಮೆಂಟ್ ಮಾಡಿ ತಿಳಿಸಿ ಗೈಸ್, ಓಕೆನಾ? ಸೊ ಗೊತ್ತಾಯ್ತಲ್ಲ, ಈ ನಾಲ್ಕು ಅಪ್ಡೇಟ್ ಬಂದುಬಿಟ್ಟು YouTube ಕಡೆಯಿಂದ ಕೊಟ್ಟಿದೆ. ಆ್ಯಂಡ್ ನಾಲ್ಕು ಅಪ್ಡೇಟ್ ಬಂದುಬಿಟ್ಟು ತುಂಬ ಚೆನ್ನಾಗಿದೆ, ಓಕೆನಾ ಗೈಸ್? ಗೊತ್ತಾಯ್ತಲ್ಲ ಅಂತೂ ನಿಮಗೆ ಇದರ ರಿಲೇಟೆಡ್ ಡೌಟು ಕ್ವಶನ್ ಏನಾದರೂ ಇದ್ದರೆ ನಂಗೆ ಕಮೆಂಟಲ್ಲಿ ಕೇಳಿ, ನಾನು ರಿಪ್ಲೈನ ಮಾಡ್ತೀನಿ. ಓಕೆ ಗೈಸ್, ಈಗ ವೀಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋ ನಾನು ನೆಕ್ಸ್ಟ್ ಟೈಮ್ ತಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.